ಪ್ರಿನ್ಸಿಪಾಲ್ UPC school public
ಹೌದಾ? ನಮಸ್ಕಾರ ಅಮ್ಮ, ಧನ್ಯವಾದಗಳು. ಸೊ ನೀವು ಎಲ್ಲ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿ ನಮಗೆಲ್ಲ ಕೊಟ್ಟಿದ್ದೀರಿ. ಯಾಕಂದ್ರೆ ಇವರಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು ತುಂಬಾ.
ಇವರು
ಈಗ ಸಡನ್ ಆಗಿ ನಾವು ಶಿಫ್ಟ್ ಮಾಡಿ ಪರವಾಗಿ ನಿಮಗೆ ಧನ್ಯವಾದಗಳು.
ಮಕ್ಕಳೇ ಕೂತ್ಕೊಳ್ಳಿ ಇಲ್ಲಿ.
ನಿಮ್ಮ ಹಾಸ್ಪಿಟಲ್ ಇದೆಯಮ್ಮ? ಹೆಸರೇನು?
Chaitra Pandurang.
ಇದು ಯಾವ ತಾಲೂಕು?
ಬಸ್ಸು ಈ ಕಡೆ ಬಾ, ಈ ಕಡೆ ಬಾ ಬಸ್ಸು.
ಧಾರವಾಡ.
BCom final year, second year. ಈಗ ನಾವು ಆ ಕಡೆ ಶಿಫ್ಟ್.
ನೀವು ಯಾವ ಫೈನಲ್ ಇಯರ್?
ಇವರು BCom six semester madam, final year madam.
ಚೆನ್ನಾಗಿ ಓದ್ತಿದ್ದೀರಾ? ಆಯ್ತು, ತಗೊಳ್ಳಿ. ಆಯ್ತಾ? ಇದೆಲ್ಲ ಓದ್ಬೇಕು, ಅದಕ್ಕೆ ನಾವು ಇದೆಲ್ಲ ಇಮಿಡಿಯೇಟ್ ಅರೇಂಜ್ಮೆಂಟ್ ಮಾಡಿದ್ದು. ನಿಮಗೆ ಬೇರೆ ಏನಾದ್ರು ಸಮಸ್ಯೆಗಳಿದೆಯಾ?
ನೀವು ಮೇಡಮ್.
ನಿಧಿ ಅಂತ ಹೇಳಿ ಮಾಡ್ತಾರೆ. ನಿಧಿ, ನಿಧಿ.
ಏನು ಮಾಡ್ತೀರಾ?
ಇವರು
ಮೇಡಮ್, ಬಿಫೋರ್ ಒಲಿಂಪಿಕ್ ಅಲ್ಲಿ ಬ್ರಾಜಿಲ್ ಮತ್ತು ದುಬೈಗೆ ಹೋಗಿತ್ತು ಮೇಡಮ್. ಟೈಕೊಂಡೋ ಗೇಮ್ ಅವ್ರ ಮನೆ ಕರೆದು ಊಟ ಹಾಕ್ಸಿದೆ ಮೇಡಮ್ ಅವ್ರು.
Very nice.
ಆಮೇಲೆ
ಯಾವಾಗಿಂದ
ಮೇಡಮ್, ಆಕಿಗೆ ಮಾತಾಡಕ್ ಸ್ವಲ್ಪ.
ಇದು ಮಾಡ್ತಿದ್ದೀರಾ?
ಸ್ವಲ್ಪ ಕಷ್ಟಪಟ್ಟು ಮಾತಾಡ್ತಾಳೆ. ಫೈನಲ್ ಇಯರ್.
ಕೇಳ್ತಾಳ ಮಾತಾಡ?
ಕೇಳ್ತಾರೆ ಮೇಡಮ್, ಸ್ವಲ್ಪ ಕೇಳ್ತಾರೆ. Say thank you.
Where is she from?
She's from Dharwad.
Dharwad.
Dharwad. Do well ಅಮ್ಮ. ಹಾ.
ಅಂಥದ್ದು ಭಾಳ ಮಂದಿ ಅದಾರ ಮೇಡಮ್. ಭಾಳ ದೂರದಿಂದ ಬಂದವರು ಎಲ್ಲರೂ ಇದು ಮಾಡ್ಕೊಂಡು ಅದಾರ. ಹೋರಾಟ ಮಾಡಿ ಅಡ್ಮಿಷನ್ ತೊಗೊಂಡ್ರು ಅದಾರ್ರಿ ಮೇಡಮ್.
ಹಾ ಹಾ ಹಾ.
ಇದು ಮಾಡ್ಕೊಂಡು ಹಾಸ್ಟೆಲ್, ಸ್ವಲ್ಪ ಹಾಸ್ಟೆಲ್ ಫೆಸಿಲಿಟಿ ಸಿಗದಂಗೆ ಕಷ್ಟಪಟ್ಟರು ಅದಾರ.
ಇವರಿಗೆಲ್ಲ ಗಾಡಿ ವ್ಯವಸ್ಥೆ ಮಾಡಿದ್ವಿ ಮೇಡಮ್. ಲಾಸ್ಟ್ ಟೈಮ್
ಸಾಂಗ್ ಹಾಡ್ತೀಯಮ್ಮ? ಹಾಡು ಹಾಡ್, ಚೆನ್ನಾಗಿ ಹಾಡ್ತೀಯ.
ಒಳ್ಳೆ ಹಾಡುಗಾರರು ಹೌದು ಮೇಡಮ್.
ಟ್ಯಾಲೆಂಟ್ಸ್ಗಳೆಲ್ಲ ಜಾಸ್ತಿ ಇದೆ ನಿಮ್ಮಲ್ಲಿ. So everybody is born with some or the other talents. So ಅದನ್ನು ನೀವು ಗುರುತಿಸ್ಕೋಬೇಕು, ಅದನ್ನು ಬೆಳೆಸ್ಬೇಕು. ಯಾವ ಕ್ಷೇತ್ರದಲ್ಲಿ ನಮಗೆ ಇಂಟ್ರೆಸ್ಟ್ ಇದೆಯೋ ಆ ಕ್ಷೇತ್ರದಲ್ಲಿ ಬೆಳೆಸ್ಬೇಕು. ಟೇಕ್ವಾಂಡೋದಲ್ಲಿ ರೀಟಾ ನಮ್ಮ ಜಿಲ್ಲೆಗೆ ಒಂದು ನಿಧಿನ,
ನಿಧಿ. ನಿಧಿ.
ನಿಧಿ, ನಿಧಿ.
ನಿಧಿ ಅವರು ನಮಗೆ ಜಿಲ್ಲೆಗೆ ಒಂದು ಹೆಮ್ಮೆ ತಂದಿದ್ದಾರೆ. So it's not easy to participate in international events, but ನಮ್ಮ ಧಾರವಾಡಲ್ಲಿ ನಮ್ಮ ಜೊತೆಗೆ ಓದುವ ಒಂದು ಒಬ್ಬ ಅವಕಾಶ ಇದೆ. ಬಟ್ ಆಸಕ್ತಿ ಮತ್ತು ಅದನ್ನು ಬೆಳೆಸುವ ಒಂದು ಇಚ್ಛೆ ಇರಬೇಕು.
ಇವತ್ತಿಗೆ.
ಸೊ ಇದೆಲ್ಲ ಕೂಡ ನೀವು ಮಾಡ್ತೀರಿ. ಒಬ್ಬೊಬ್ರು ಚೆನ್ನಾಗಿ ಹಾಡ್ತಾರೆ ಅಂತ ಹೇಳ್ತಾರೆ, ಕೆಲವೊಂದು ಜನ ಚೆನ್ನಾಗಿ ಡಾನ್ಸ್ ಆಡ್ಬೋದು, ಕೆಲವೊಂದು ಜನ ಚೆನ್ನಾಗಿ ಪೇಂಟಿಂಗ್ ಮಾಡ್ಬೋದು, ಚೆನ್ನಾಗಿ ಮಾತಾಡ್ಬೋದು. ಸೊ ಒಂದೊಂದು ಕ್ಷೇತ್ರದಲ್ಲಿ ನಿಮಗೆ ಏನು ವಿಷಯದಲ್ಲಿ ಇಂಟ್ರೆಸ್ಟ್ ಇದೆ, this is the time to improve upon your talents. ಈ ಟೈಮಲ್ಲಿ ನಾವು ಬಿಟ್ಟರೆ ಮುಂದಕ್ಕೆ ನಾವು ಮಾಡೋಕ್ಕೆ ಕಷ್ಟ ಆಗ್ತದೆ. ಸೊ ಇದು ನಿಮಗೆ ಕಾಲೇಜ್ ವಾತಾವರಣದಲ್ಲಿ ನೀವು ಓದುವುದು ಒಂದು ಕಡೆ, ಇನ್ನೊಂದು ಕಡೆ ನಿಮ್ಮ ಟ್ಯಾಲೆಂಟ್ಸ್ಗಳನ್ನು ಇಂಪ್ರೂವ್ ಮಾಡೋದು, ಅದನ್ನು ಎಂಕರೇಜ್ ಮಾಡೋದಕ್ಕೆ ನಿಮ್ಮ ಟೀಚರ್ಸ್ ಎಲ್ಲ ಇಲ್ಲಿದ್ದಾರೆ. ಸೊ ನೀವು ಕೂಡ ಅದರಲ್ಲಿ ಆಸಕ್ತಿ ತೋರಬೇಕು ಚೆನ್ನಾಗಿ ಅಂತ ನಿಮ್ಗೆಲ್ಲರಿಗೂ ಕೂಡ ಶುಭ ಹಾರೈಸ್ತೀನಿ.
Thank you.